ಜಿಲ್ಲಾಡಳಿತ ವತಿಯಿಂದ ಪದ್ಮಭೂಷಣ ವೀರ ಸೇನಾನಿ ಜನರಲ್ ಕೆಎಸ್ ತಿಮ್ಮಯ್ಯ ಅವರ 118ನೇ ಜನ್ಮ ದಿನಾಚರಣೆಯು ಮಡಿಕೇರಿಯ ಜನರಲ್ ತಿಮ್ಮಯ್ಯ ಸ್ಮಾರಕ ಭವನದಲ್ಲಿ ನಡೆಯಿತು. ಚುನಾವಣಾ ನೀತಿ ಸಂಹಿತೆ ಹಿನ್ನೆಲೆ ಸನ್ನಿಸೈಡ್ನಲ್ಲಿ ಸರಳವಾಗಿ ಕಾರ್ಯಕ್ರಮ ನಡೆಸಲಾಯಿತು. ಜನರಲ್ ತಿಮ್ಮಯ್ಯ ಅವರ ಭಾವಚಿತ್ರಕ್ಕೆ ಜಿಲ್ಲಾಧಿಕಾರಿ ವೆಂಕಟರಾಜ್, ಜಿಲ್ಲಾ ಪಂಚಾಯತ್ ಸಿಇಒ ವರ್ಣಿತ್ ನೇಗಿ, ಸುಬೇದಾರ್ ಗೌಡಂಡ ತಿಮ್ಮಯ್ಯ ಅವರು ಪುಷ್ಪಾರ್ಚನೆ ಮಾಡಿ ಗೌರವ ನಮನ ಸಲ್ಲಿಸಿದರು. ಈ ವೇಳೆ ವಿದ್ಯಾರ್ಥಿನಿ ಶ್ರೀಶಾ ಮಾತನಾಡಿ, ಭಾರತೀಯ ಸೇನಾ ಕ್ಷೇತ್ರಕ್ಕೆ ಜನರಲ್ ತಿಮ್ಮಯ್ಯ ಅವರ ಕೊಡುಗೆ ಅಪಾರ. ರಾಷ್ಟ್ರದ ಮಹಾದಂಡ ನಾಯಕರಾಗಿ ಸೇನಾ ಕ್ಷೇತ್ರದಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿದ್ದಾರೆ ಎಂದರು. ಜನರಲ್ ತಿಮ್ಮಯ್ಯ ಅವರ ಸೇನಾ ಕ್ಷೇತ್ರದಲ್ಲಿನ ಅಪ್ರತಿಮ ಸಾಧನೆ, ಛಲ, ಸಾಮರ್ಥ್ಯ ಮತ್ತು ಪ್ರಬುದ್ಧತೆಯನ್ನು ಪ್ರತಿಯೊಬ್ಬರೂ ತಿಳಿದುಕೊಳ್ಳಬೇಕೆಂದು ಹೇಳಿದರು.
ಯಾದ ಶಿಸ್ತು ತಿಮ್ಮಯ್ಯನವರದು. ತಿಮ್ಮಯ್ಯನವರು ಸೇನೆಯಲ್ಲಿ ಸುಮಾರು ಕಾಲು ಶತಮಾನಗಳವರೆಗೆ ಕೆಲಸ ಮಾಡಿದ್ದು. ಭಾರತ ದಾಸ್ಯದಲ್ಲಿದ್ದಾಗ ಭಾರತೀಯರು ಎಷ್ಟೇ ದಕ್ಷರಾದರೂ ಕೂಡ ಸೇನೆಯಲ್ಲಿ ಉನ್ನತ ಸ್ಥಾನಗಳು ದೊರೆಯುತ್ತಿರಲಿಲ್ಲ. ಬಿಳಿ ಚರ್ಮದವರೇ ತಿಮ್ಮಯ್ಯನವರು ಮುಗಿಯಿತೆ, ಅಧಿಕಾರಿಗಳಿಗೆ ಯೋಗ್ಯವಲ್ಲದ ರೀತಿಯಲ್ಲಿ ನೀವು ಕೊಡುವ ಆಜ್ಞೆಗಳನ್ನು ನಾನು ಪಾಲಿಸುವುದಿಲ್ಲ ಎಂದು ಹೇಳಿದರು. ಅವರು ಮಹಾದಂಡ ನಾಯಕರಾಗಿದ್ದಾಗ ರಕ್ಷಣಾ ಮಂತ್ರಿಗಳು ಹಾಗೂ ಪ್ರಧಾನಿಗಳು ಅವರನ್ನು ಸರಿಯಾಗಿ ನಡೆಸಿಕೊಳ್ಳಲಿಲ್ಲ. ಇದರಿಂದಾಗಿ ಬೇಸರಗೊಂಡ ಜನರಲ್ ತಿಮ್ಮಯ್ಯನವರು ರಾಜೀನಾಮೆಯನ್ನು ನೀಡುತ್ತಾರೆ. ಇದರಿಂದ ದೇಶದಲ್ಲಿ ತಳಮಳವಾಯಿತು. ಕೊನೆಗೆ ಜವಾಹರ್ಲಾಲ್ ನೆಹರೂರವರ ಸೂಚನೆಯ ಮೇರೆಗೆ ಜನರಲ್ ತಿಮ್ಮಯ್ಯನವರು ರಾಜೀನಾಮೆಯನ್ನ ಹಿಂದಕ್ಕೆ ತೆಗೆದುಕೊಂಡರು. ಇನ್ನು ಜನರಲ್ ತಿಮ್ಮಯ್ಯನವರಿಗೆ ಸೈನ್ಯ ಎಂದರೆ ಹೆಮ್ಮೆ, ಸೈನಿಕರೆಂದರೆ ಪ್ರಾಣ. ಅವರ ಕೈ ಕೆಳಗೆ ಕೆಲಸ ಮಾಡುತ್ತಿರುವಂತಹ ಸೈನಿಕರ ಸಂಸಾರದ ವಿಷಯ, ಕಷ್ಟ ಸುಖಗಳು ಅವರಿಗೆ ತಿಳಿದಿದ್ದವು. ಅವರ ಕೈ ಕೆಳಗೆ ಕೆಲಸ ಮಾಡುತ್ತಿದ್ದಂತಹ ಸೈನಿಕರನ್ನ ತುಂಬಾ ಪ್ರೀತಿಯಿಂದ ನೋಡಿಕೊಳ್ಳುತ್ತಿತ್ತು. ಆದ್ದರಿಂದಾಗಿ ಆ ಎಲ್ಲಾ ಸೈನಿಕರಿಗೆ ತಿಮ್ಮಯ್ಯನವರೆಂದರೆ ತುಂಬಾ ಪ್ರೀತಿ.
ಹಾಗೂ ಈ ಸೈನಿಕರು ಕೋಪಗೊಂಡಾಗ ಬ್ರಿಟಿಷರು ತಿಮ್ಮಯ್ಯನವರ ಮೊರೆ ಹೋಗುತ್ತಿದ್ದರು. 1957ರ ಮಾರ್ಚ್ 8ರಂದು ತಿಮ್ಮಯ್ಯನವರ ಸಾಮರ್ಥ್ಯ ಹಾಗೂ ನಿಷ್ಠೆಗೆ ಕಿರೀಟವಿಟ್ಟಂತೆ ಅವರಿಗೆ ಜನರಲ್ ಪದವಿಯನ್ನು ನೀಡಲಾಯಿತು ಹಾಗೂ ಭಾರತದ ಅತ್ಯುಚ್ಚ ಪದವಿಯನ್ನು ನೀಡಿ ಪ್ರಧಾನ ದಂಡನಾಯಕರಾಗ್ತಾರೆ. ಇನ್ನು ನಮ್ಮ ಈ ಭಾರತದಲ್ಲಿ ಜನರಲ್ ಪದವಿಯನ್ನ ಪಡೆದಂತಹ ಇನ್ನೂ ಕೆಲವರು ಇದ್ದಾರೆ. 26 ಮಂದಿ ಈ ನಮ್ಮ ಭಾರತದಲ್ಲಿ ಜನರಲ್ ಪದವಿಯನ್ನ ಪಡೆದಿರುತ್ತಾರೆ.
ಕಾರ್ಯಕ್ರಮದಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಮಂಜುನಾಥ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕ ಚಿನ್ನಸ್ವಾಮಿ, ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಅಭಿಮಾನಿ ಬಳಗದ ಅಧ್ಯಕ್ಷ ಮುನೀರ್ ಮಾಚರ್ ಮತ್ತಿತರರು ಇದ್ದರು.